Hello children, ಈ ದಿನ ನಾವು ಪೇಪರ್ ಕ್ರಾಫ್ಟ್ ಅಲ್ಲಿ ಆ, ನಿನ್ನ ಹೆಸರೇನಪ್ಪ? ಕಾರ್ತಿಕ್, ಐದನೇ ತರಗತಿ ಹುಡುಗ. ಆ, ಏನ್ ಮಾಡೋದು ತೋರಿಸ್ತೀಯಪ್ಪ? ರಾಕೆಟ್, ಪೇಪರ್ ರಾಕೆಟ್ ಅನ್ನು ಮಾಡೋದನ್ನ ತೋರಿಸ್ತಾನೆ. ನೀವೆಲ್ಲರೂ ಸಹ ಕಲ್ತ್ಕೊಂತೀರಲ್ಲ? ಎಸ್, ಮಾಡಪ್ಪ. ಆ ಉದ್ದನೆ ಚ- ಒಂದು ಆಯತಾಕಾರದ ಹಾಳೆನ ತೆಗೆದುಕೋಬೇಕು. ಆ ಮೇಲಿನ ಮೂಲೆಗಳನ್ನ ಕರೆಕ್ಟ್ ಆಗಿ ಮೊದಲು ಅರ್ಧಕ್ಕೆ ಸರಿಯಾಗಿ ಮಡಚ್ಬೇಕಲ್ಲನಪ್ಪ? ಆ, ಮ- ಹೇಳ್ ಹೇಳ್ತಾ ಮಾಡಪ್ಪ ನೀನು. ಹಾ, ರೈಟ್. ಇದು ಈ ತರ ಮಾಡಿಸ್ಬೇಕಾ? ಹಾ. ಆಮೇಲೆ ಕೆಳಗಡೆಗೆ ಬರಬೇಕು. ಓಕೆ. ಆಮೇಲೆ ಹಿಂಗೆ ಮಾಡಿಸ್ಬೇಕಾ? ಓಕೆ.
ತಿರ್ಗಾ ಹಂಗೆ ಮಾಡ್ತೀವಿ.
ಹಾಂ, ರೈಟ್, ಓಕೆ. ಇದು ಮಧ್ಯದ್ದು ಹಿಂದಕ್ಕಾ?
ಹಿಂಗೆ ಮಾಡ್ತೀವಿ ಸರ್.
ಹಾಂ, ಓಕೆ.
ಹಿಂಗೆ ಮಾಡ್ತೀವಿ ಸರ್.
ತಿರುವಾಗ್ಬೇಕಾ? ಹಿಂಗೆ ಮಡ್ಚ್ಕೋಬೇಕಾ? ಹಾಂ, ಓಕೆ.
ಹಿಂಗೆ ಮಾಡ್ತೀವಿ ಸರ್.
ಕ್ರಾಸಾಗಿ ಮಡ್ಚ್ಬೇಕಾ? Okay, right.
ಹಿಂಗೆ ಮಾಡ್ತೀವಿ, ಹಿಂಗೆ ಮಾಡ್ತೀವಿ ಸರ್.
ತಿರ್ಗಿ ಹಿಂದಕ್ಕೂ ಮಡ್ಚ್ಬೇಕಾ? ಹಾಂ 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 ಹಾಂ, ರೈಟ್. ಈಗ ರಾಕೆಟ್ ರೆಡಿನಾ ಎಲ್ಲರದು? ಎಲ್ಲರದು ರೆಡಿ ಆಗಿದ್ಯಾ? ಆ, ಇವಾಗ ಬಿಟ್ಟರೆ ಹೋಗುತ್ತೇನಪ್ಪ? ಹಾಂ, ಎಲ್ಲ ಕುತ್ಕೊಂಡೆ ಬಿಡ್ತೀರಾ, ಹೊರಗಡೆ ಬಿಡ್ತೀರಾ? ಕುತ್ಕೊಂಡೆ ಬಿಡ್ತೀರಾ? ಎಸ್, ನೋಡಿ, ಬಿಡೋಣಪ್ಪ. ಹೆಂಗಪ್ಪ ಬಿಡೋದು ಹೇಳಪ್ಪ. ಆ, ಸೂಪರ್! ಎಲ್ಲಿ ಬಿಡಿ, ತಗೋಬಾ. ಹಾ, ಏ ಎಲ್ಲ ಒಂದೇ ಸರಿ, ಎಲ್ಲ ನನ್ನ ನನ್ನ ಪಕ್ಕಕ್ಕೆ ಬರ್ರಿ, ಹಿಂಗ್ ಲೈನಾಗ ಬರ್ರಿ. ಎಲ್ಲ ಎಲ್ಲ ಒಂದೇ ಸರಿ ಬಿಡಿ. ಒನ್, ಟೂ, ತ್ರೀ, ಸ್ಟಾರ್ಟ್!
ಇರಿ ಸಾ.
ಆ, ಸೂಪರ್! ಆ, ಚೆನ್ನಾಗಿ ಮಾಡಿದ್ರಲ್ವಾ? Yes, clap.
Karthik, Karthik.
Okay, thank you.
Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.